ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀ ಗುರುಭ್ಯೋ ನಮಃ. ಪಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೈ ನಮಃ. ಶಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, Vrishabha Rashi November ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಮಾರ್ಗಶಿರ ಮಾಸ ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಆದ್ರೆ ಹತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಮಾರ್ಗಶಿರ ಮಾಸ ಶ್ರೀ ಲಕ್ಷ್ಮೀ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ. ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ತುಳಸಿ ವಿವಾಹ ಭಾನುವಾರ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು. ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಲಿ ಇಲ್ಲದೆ ಇರ್ಲಿ, ಯಾಕೆಂದ್ರೆ ಲಕ್ಷ್ಮಿ ನಮ್ಗೆ ಚೆನ್ನಾಗಿರ್ಬೇಕು. ಧನಲಕ್ಷ್ಮಿ ಆಗಿರ್ಬೋದು, ಧೈರ್ಯಲಕ್ಷ್ಮಿ ಆಗಿರ್ಬೋದು, ಅಷ್ಟಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿ ಅತ್ಯಂತ ಶ್ರೇಷ್ಠ. ಈ ತಿಂಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ಬಹಳ ಶ್ರೇಷ್ಠ. ಆರ್ಥಿಕ ಸಮೃದ್ಧಿನೂ ಆಗುತ್ತೆ, ಆರೋಗ್ಯನೂ ಕೂಡ ಸುಧಾರಣೆ ಆಗುತ್ತೆ. ಆದ್ರಿಂದ ಲಕ್ಷ್ಮೀ ವ್ರತವನ್ನ ಮಾಡಿ. ಈ ತಿಂಗಳಲ್ಲಿ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಕಂದ ಷಷ್ಠಿ, ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಪೂಜೆ ಮಾಡುವಂತಹ ದಿನ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಈ ದಿನ ಸುಬ್ರಹ್ಮಣ್ಯ ದೇವರಿಗೆ ನೀವು ಷೋಡೋಪಚಾರ ಪೂಜೆ ನಡೆಸಿ ಉಪನಯನವಾಗಿರುವಂತಹ ಬಾಲಕ, ಯಾರಿಗೆ ಆಗಲಿ ಮುಂಜಿಯಾಗಿರ್ಬೇಕು ಅಂತ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪವೆಂದು ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜಿಸಿ ಆ ಬಾಲಕನಿಗೆ ಭೋಜನ ಮಾಡಿಸುವಂತಹ ಪದ್ಧತಿ ಇದೆ. ಈ ತಿಂಗಳಲ್ಲಿ ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಷಭ ರಾಶಿಯವರಿಗೆ ಏನು ಫಲ? ನಿಮ್ಮ ಜನ್ಮ ರಾಶಿಯಾಧಿಪತಿಯಾದಂತಹ ಶುಕ್ರ ರಾಶಿ ಪರಿವರ್ತನೆ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. ಅದೇ ಶುಕ್ರ ಮತ್ತೆ ಈ ತಿಂಗಳು ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮತ್ತೆ ರಾಶಿ ಪರಿವರ್ತನೆ ತುಲಾ ರಾಶಿಯಿಂದ ವೃಷಿಕ ರಾಶಿಗೆ. ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಹಗಲು ಒಂದು ಗಂಟೆ ಮೂವತ್ತೇಳು ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ವಕ್ರಿ ಆಗ್ತಾನೆ ರಾತ್ರಿ ಎಂಟು ಗಂಟೆ ಏಳು ನಿಮಿಷಕ್ಕೆ ತುಲಾ ರಾಶಿನಲ್ಲಿ. ಈ ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಷಭ ರಾಶಿ ಜಾತಕರಿಗೆ ಈ ತಿಂಗಳು ಏನು ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಶುಕ್ರ ನಿಮ್ಮ ಜನ್ಮರಾಶಿಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿ, ದ್ವಿತೀಯ ಭಾವಾಧಿಪತಿ ಜೊತೆಗೆ ಆರನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ಹಾಗಾದ್ರೆ ಯಾರಿಗೆ ಶುಕ್ರ ಮತ್ತೆ ಬುಧ ಫಲ ಕೊಡ್ತಾರೆ? ಒಳ್ಳೊಳ್ಳೆ ಡಾಕ್ಟರ್ಗಳು, ಸೇವೆ ಮಾಡುವಂಥವ್ರು, ಅಥವಾ ವಾಕ್ ಅಂದ್ರೆ ಮಾತು, ಉತ್ತಮ ಭಾಷಣಗಾರರು, ಟಿವಿ ಆಂಕರ್ಸ್ ಅಂತವರು ಸ್ವಲ್ಪ ಕಷ್ಟಪಟ್ಟರೆ ನಿಮಗೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪಂಚಮಾಧಿಪತಿ ಜೊತೆಗೆ ಆರನೇ ಮನೆಯಲ್ಲಿ ಬುಧ ಶುಕ್ರ ನಿಮಗೆ ಸಾಲಗಳನ್ನ ಹೇಗೆ ತೀರಿಸಬೇಕು, ಋಣಬಾಧೆಯಿಂದ ಹೇಗೆ ಮುಕ್ತಿಯನ್ನ ಹೊಂದಬೇಕು ಅನ್ನುವಂತಹ ಜ್ಞಾನವನ್ನ ಕೊಡ್ತಾನೆ ಬುಧ. ಯಾಕಂದ್ರೆ ಆರನೇ ಮನೆ ಅಂದಾಗ ಋಣ, ರೋಗಾದಿ, ದಾರಿದ್ರ, ಪಾಪಕ್ಷದ ಭಯ, ಶೋಕ, ಮನಸ್ತಾಪ ನಶ್ಯಂತು. ನೀವ್ಯಾವುದು ಬರಬಾರ್ದು ಅಂತೀವಿ. ಬುಧ ಆರನೇ ಮನೆಗೆ ಬಂದಾಗ ಧೈರ್ಯ ಕೊಡ್ತಾನೆ, ಋಣ ಬಾಧೆಯಿಂದ ಮುಕ್ತಿ ಹೊಂದೋದಕ್ಕೆ ಸಹಾಯ ಮಾಡ್ತಾನೆ ವೃಷಭ ರಾಶಿ ಜಾತಕರಿಗೆ. ಬುಧ ಶುಭ ಫಲ ಕೊಡ್ತಾನೆ. ಶುಕ್ರ ತನ್ನ ಸ್ವಂತ ಕ್ಷೇತ್ರದಲ್ಲಿದ್ರು ಆರನೇ ಮನೆಯಲ್ಲಿದ್ರೆ ಸ್ವಲ್ಪ ಅಶುಭ ಫಲಗಳನ್ನ ಕೊಡ್ತಾನೆ. ಆದ್ರೆ ಬುಧ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ಆರನೇ ಮನೆಯಲ್ಲಿದ್ದಾಗ ನಿಮಗೆ ದುಸ್ಥಾನ ಅಂತೀವಿ, ಆದ್ರೆ ಉತ್ತಮವಾದ ವಸ್ತ್ರಗಳು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಪ್ರಾಪ್ತಿಯಾಗುತ್ತೆ, ಉನ್ನತ ವಿದ್ಯೆ ಪ್ರಾಪ್ತಿಯಾಗುತ್ತೆ, ಉನ್ನತ ಜ್ಞಾನವನ್ನ ಹೊಂದುತ್ತೀರಿ, ಅಭಿವೃದ್ಧಿ ಹೊಂದುತ್ತೀರಿ, ಅಧಿಕಾರ ವೃದ್ಧಿಯಾಗುತ್ತೆ, ಮನಃಶಾಂತಿ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಉತ್ತಮ ಸಂಗೀತವನ್ನ ಕೇಳಿ ಅನು ಅನುಭವಿಸ್ತೀರಿ, ಬರಹಗಳಲ್ಲಿ ಸಂತೋಷವನ್ನ ಗಳಿಸ್ತೀರಿ, ಧನ ಸಂಚಯದಲ್ಲಿ ಮನಿ ಫ್ಲೋನಲ್ಲಿ ಅಭಿವೃದ್ಧಿಯಾಗುತ್ತೆ, ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ. ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ನಿಮ್ದು ಉಂಟಾಗುತ್ತೆ. ನಿಮ್ಮ ಅಭಿವೃದ್ಧಿಯನ್ನು ನೋಡಿ ಇತರರು ಹೊಗಳುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇರುತ್ತೆ. ಯಾಕಂದ್ರೆ ಬುಧ ಉಚ್ಚ ಕ್ಷೇತ್ರದಿಂದ ತುಲಾ ರಾಶಿಗೆ ಬಂದಾಗ ಆರನೇ ಮನೆಯಲ್ಲಿ ಶುಭ ಫಲಗಳನ್ನ ನಿಮಗೆ ಕೊಡ್ತಾ ಹೋಗ್ತಾನೆ. ಬುಧನಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ವೃಷಭ ರಾಶಿ ಜಾತಕರಿಗೆ ಸಪ್ತಮದಲ್ಲಿ ಸೂರ್ಯ ಮತ್ತು ಮಂಗಳ ಇರೋ ಸಂಚಾರ ಆಗ್ತಾ ಇರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕಲಹಗಳಾಗ್ಬೋದು, ಲಾಂಗ್ ಜರ್ನಿನಲ್ಲಿ ನಿಮ್ಗೆ ಏನಾದ್ರೂ ಒಂದು ತೊಂದರೆಗಳಾಗ್ಬೋದು, ವಿವಾಹ ಜೀವನದಲ್ಲೂ ಕೂಡ ತುಂಬಾ ಏರುಪೇರುಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಲವರು ವಿವಾಹನೇ ಬೇಡ, ಡೈವರ್ಸ್ ತಗೊಂಡ್ಬಿಡೋಣ ಅನ್ನೋಷ್ಟು ಕಲಹಗಳಾಗ್ಬೋದು. ಇನ್ನು ಕೆಲವ್ರಿಗೆ ತುಂಬಾ ಪ್ರೀತಿ ಬಾಂಧವ್ಯ ಇರೋರಿಗೆ ಟೆಂಪ್ರವರಿ ಸಪರೇಷನ್, ಕೆಲಸ ಪತಿಗೊಂದ್ ಕಡೆ ಪತ್ನಿಗೊಂದ್ ಕಡೆ ಆಗಿ ಬೇರೆ ಬೇರೆ ಕಡೆ ಕೆಲಸ ಮಾಡುವಂತಹ ತೊಂದರೆಗಳಾಗ್ಬೋದು.
ನಿಮಗೆ ಲೈಂಗಿಕ ಉಲ್ಲಾಸ ಪಡೆಯಲು ತುಂಬಾ ಕಷ್ಟ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಏಳನೇ ಮನೆ ಅಂದಾಗ ಕಾಮಭಾವ ಅಂತೀವಿ. ಆಸೆಗಳು, ಕಾಮ ಅಂದ್ರೆ ಆಸೆ, ಆಸೆ ಆಕಾಂಕ್ಷೆಗಳು ಈಡೇರೋದಕ್ಕೆ ವೃಷಭ ರಾಶಿಯವರಿಗೆ ಕಷ್ಟ ಆಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಯಾವಾಗ ಸೂರ್ಯ ಸಪ್ತಮದಲ್ಲಿ ಸಂಚಾರ ಆಗ್ತಾನೆ, ಅವಾಗ ನೀವು ಊಟ ಮಾಡ್ತೀರಲ್ಲ, ಫುಡ್ ಪಾಯ್ಸನ್ ಆಗುವ ಸಾಧ್ಯತೆ. ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ. ಉತ್ತಮವಾದ ಊಟ ನಾವು ಮಾಡ್ಬೇಕು, ಅದೇ ನಮ್ಗೆ ಉತ್ತಮ ಆರೋಗ್ಯ. ಆದ್ರೆ ಆ ಆಹಾರನೇ ಫುಡ್ ಪಾಯ್ಸನ್ ಆದಾಗ ವಾಮಿಟಿಂಗ್ ಆಗುತ್ತೆ, ಜೀರ್ಣ ಸರಿಯಾಗಿ ಆಗಲ್ಲ, ಆಮೇಲೆ ಮಾನಸಿಕವಾಗಿ ಅಸಮತೋಲನವನ್ನ ಹೊಂದುತ್ತೀರಿ, ಅಪಮಾನಗಳಾಗುವ ಸಾಧ್ಯತೆ ಇದೆ, ಶೀಘ್ರ ಕೋಪ, ಹಠಮಾರಿತನ, ಅಥವಾ ಪತಿ ಪತ್ನಿಯಲ್ಲಿ ಸಪರೇಷನ್ ಆಗ್ಬೋದು. ಇನ್ನು ಕೆಲವು ಟೈಮಲ್ಲಿ ಏನಾಗುತ್ತೆ, ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿಗೆ ಅನಾರೋಗ್ಯ ಉಂಟಾಗ್ಬಿಡುತ್ತೆ. ಅವಾಗ ಹೆಲ್ತ್ ಇಶ್ಯೂಸ್ ಆದಾಗ ಸುಖ ಸಂತೋಷವಾಗಿರಕ್ಕೆ ಸಾಧ್ಯ ಆಗಲ್ಲ. ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ ಅನಾರೋಗ್ಯ ಉಂಟಾಗ್ಬೋದು, ಶೀಘ್ರ ಕೋಪ ಬರುತ್ತೆ, ನಾನು ಅನ್ನುವಂತಹ ಅಹಂ ಜಾಸ್ತಿ ಆಗುತ್ತೆ. ಅದೆಲ್ಲ ಒಳ್ಳೇದಲ್ಲ. ನಮ್ಮಲ್ಲಿ ನಾನು ಅಂತ ಅಹಂಕಾರ ಬಂದ್ರೆ ನಮ್ಮಲ್ಲಿರುವ ಪ್ರೀತಿ ನಾಶ ಆಗುತ್ತೆ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ನಾನು ನಾನು ಅನ್ನುವಂಥದ್ದು ನಮ್ಮಲ್ಲಿರುವಂತಹ ವಿನಯವನ್ನ ನಾಶ ಮಾಡುತ್ತೆ. ಅದಕ್ಕೆ ಬಹಳ ಎಚ್ಚರವನ್ನ ವಹಿಸಿ ವೃಷಭ ರಾಶಿ ಜಾತಕರು. ಕುಜ ಬೇರೆ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಗುಪ್ತಾಂಗಗಳಲ್ಲಿ ತೊಂದರೆಗಳಾಗ್ಬೋದು, ದೇಹದಲ್ಲಿ ನೋವು ಉಂಟಾಗುವಂತಹ ಸಂಬ ಸಾಧ್ಯತೆಗಳು, ಇತರರ ಜೊತೆ ಅನೈತಿಕ ಸಂಬಂಧ, ಇನ್ನು ಕೆಲವರು ಅಪರಾಧಗಳಿಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಯುಷ್ಯಗೂ ಕೂಡ ಕಂಟಕ ಇರುತ್ತೆ. ಬಹಳ ಎಚ್ಚರವನ್ನ ವಹಿಸಿ. ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ. ಅದಕ್ಕೆ ನಾನು ಹೇಳ್ತಾ ಇರೋದು ಇದು ಜನರಲ್ ಪ್ರಿಡಿಕ್ಷನ್. ನಿಮ್ಗೆ ದಶಾಭುಕ್ತಿ ಏನ್ ನಡೀತಾ ಇದೆ, ಈ ಗ್ರಹಗಳು ನಿಮ್ಮ ಜಾತಕದಲ್ಲಿ ಎಷ್ಟು ಬಲಿಷ್ಠವಾಗಿದ್ದಾರೆ, ಎಷ್ಟು ಸರ್ವಾಷ್ಟಕ ವರ್ಗ ಮತ್ತು ಭಿನ್ನಾಷ್ಟಕ ವರ್ಗದಲ್ಲಿ ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ನಿಮ್ಮ ಹಣೆ ಬರ ದೇವ್ರು ಯಾರ ಕೈ ಕೊಟ್ಟಿದ್ದಾನೆ, ನಿಮ್ ಕೈಯಲ್ಲೇ ಕೊಟ್ಟಿದ್ದಾನೆ. ನಿಮ್ಮ ಅದೃಷ್ಟ ಭಾಗ್ಯವನ್ನ ನೀವು ರೂಪಿಸ್ಕೋಬೇಕಾದ್ರೆ ನಿಮ್ಮ ಜಾತಕಗಳನ್ನ ನೀವು ತೋರಿಸಿದಾಗ ಅದಕ್ಕೇನು ಸೂಕ್ತ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಜಾತಕ ಇಲ್ಲ ಅಂದ್ರೆ ಹಸ್ತವನ್ನ ತೋರಿಸಿ, ಇಲ್ಲ ಡೇಟ್ ಆಫ್ ಬರ್ತ್ ಕೊಡಿ, ಜಾತಕ ಓಪನ್ ಮಾಡಿ ಏನ್ ದೋಷಗಳಿದೆ ಪರಿಹಾರ ಮಾಡ್ಕೊಳ್ಳೋಕೆ ಸೂಕ್ತ ಪರಿಹಾರವನ್ನ ಕೊಡೋಣ. ಈ ವಾರ ಮಾರ್ಗಶಿರ ಮಾಸ ಶ್ರೀ ಲಕ್ಷ್ಮೀ ಮತ್ತು ವಿಷ್ಣುವನ್ನ ಆರಾಧನೆ ಮಾಡಬೇಕು. ಯಾರು ವೃಷಭ ರಾಶಿ ಜಾತಕರಿದ್ದೀರಿ ನೀವೆಲ್ಲರೂ ಕೂಡ ಅನಂತಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ, ಲಕ್ಷ್ಮಿಯನ್ನ ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಯಾರು ಕೂಡ ಮರಿಬೇಡಿ, ಒಳ್ಳೇದಾಗತ್ತೆ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ, ಸುಖ ಶಾಂತಿ ಸಮೃದ್ಧಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.